ಎಸ್ ಮ್ಯಾಮ್ ಅಮ್ಮ, ಫೈನಲಿ ಕೊತ್ತಲವಾಡಿ ಸಿನಿಮಾ ಎಲ್ಲರೂ ಕೂಡ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಇನ್ನಷ್ಟು ಜನ ನೋಡಬೇಕು, ವೀಕೆಂಡಲ್ಲಿ ನೋಡಬೇಕು, ವೀಕ್ ಡೇಸಲ್ಲೂ ಕೂಡ ಫ್ರೀ ಮಾಡಿಕೊಂಡು ಒಪ್ಪಿದ್ದಾರೆ.
ಬರೀ ಅಪ್ಪಿದ್ದಾರೆ ಅಲ್ಲ, ಎಕ್ಸ್ಟ್ರಾ ಒಪ್ಪಿದ್ದಾರೆ.
ಹೌದು, ಯಾಕಂದರೆ ನಮ್ಮ ಪ್ರೀತಿ ಅಮ್ಮ ಪುಷ್ಪ ಅಮ್ಮನವರ ನಿರ್ಮಾಣದ ಸಿನಿಮಾ ಅಂತೇಳಿ ಇನ್ನೂ ಹೆಚ್ಚು ಪ್ರೀತಿ ತೋರಿಸಿದ ಜನ. ನಿಮ್ಮನ್ನು ಪ್ರೀತಿ ಮಾಡಿದಂಥ ಅಭಿಮಾನಿಗಳು, ಬಂದು ಸಿನಿಮಾ ನೋಡಿದಂಥ ಅಭಿಮಾನಿಗಳಿಗೆ ಆ್ಯಂಡ್ ನೋಡುವಂಥ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನೋಡಿರೋರಿಗೆ thanks ಹೇಳ್ತೀನಿ. ಮತ್ತೆ ಮತ್ತೆ ಬಂದು ನೋಡಿ, ನಿಮ್ಮ ಅಕ್ಕಪಕ್ಕದ ಮನೆಗೆಲ್ಲ ಇನ್ನೂ ಸ್ಪ್ರೆಡ್ ಮಾಡಿ. ನೋಡದೇ ಇರೋರಿಗೆ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಹೇಳಿ. ನನ್ನ ಮುಖಾಂತರ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನನ್ನ ಸಿನಿಮಾ ಅಲ್ಲ, ಎಲ್ಲ kannada ಸಿನಿಮಾ ನೋಡಿ. ಕನ್ನಡಿಗರನ್ನ ಬೆಳೆಸಬೇಕು. ನೀವು ಬೆಳೆಸಿದ್ರೆ ನಾವು ಬೆಳೆಯೋಕ್ಕೆ ಸಾಧ್ಯ. ಖಂಡಿತ ಮುಂದಿನ ದಿನಗಳಲ್ಲಿ ಇದೇ ಥರ ನೀವು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ.
ಎಸ್ ಅಮ್ಮ, ಇದೊಂದು ಮ್ಯಾಂಡೇಟರಿ ಪ್ರಶ್ನೆ ಅನ್ನೋ ಥರ. ಇತ್ತೀಚೆಗೆ ಹೆಣ್ಮಕ್ಳಿಗೆ ಆಗಿರ್ಬೋದು, ಕೆಲವರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಸಂದೇಶಗಳನ್ನು ಕಳಿಸೋದಾಗಿರ್ಬೋದು, ಅಶ್ಲೀಲ ಫೋಟೋಗಳನ್ನು ಕಳಿಸೋದಾಗಿರ್ಬೋದು, ಬಾಯಿಗೆ ಬಂದಂತೆ ಮಾತಾಡೋದಾಗಿರ್ಬೋದು, ಇದು ತುಂಬ ಜಾಸ್ತಿ ಆಗಿದೆ. ನಿಮಗೂ ಗೊತ್ತಿದೆ ಈ ಟ್ರೋಲ್ ಅನ್ನೋದು, ಮತ್ತು ಪರ್ಸ್ನಲಾಗೂ ಕಳಿಸ್ಬಿಡ್ತಾರೆ ಧೈರ್ಯ ಮಾಡಿ. ಇಂಥವ್ರಿಗೆಲ್ಲ ನೀವು ಖಡಕ್ಕಾಗಿ ಹೆಣ್ಣು ಮಗಳಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ, ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ.
ಅಲ್ಲ, ಅವರು ಕಳಿಸಿದ್ರೆ ನೀವ್ಯಾಕೆ ನೋಡ್ತೀರಾ, ನೀವ್ಯಾಕೆ ತಲೆ ಕೆಡಿಸ್ಕೋತೀರಾ? ಈಗ ಆಯಿತು, ಒಂದು ಕಳಿಸ್ತೀರಾ, ಮತ್ತೊಂದು ಕಳಿಸ್ತಾರೆ, ಒಂದು ಬೇಡ ಬಿಟ್ಬಿಡಿ. ಈಗ ನಾನು ಹೇಳೋದು ಕ್ಷಮೆ ಕೊಡಿ.
ಹ್ಮ್.
ಈಗ ನೀವು ಒಂದು ಸೆಲೆಬ್ರಿಟಿ ಕಳಿಸ್ತಾರೆ, ಇನ್ನೇನು ನಾರ್ಮಲ್ ಅವ್ರಿಗೆ ಯಾರಿಗೂ ಕಳಿಸಲ್ಲ.
ಹ್ಮ್.
ನಾವು ಆ ಸ್ಥಾನದಲ್ಲಿರೋದ್ರಿಂದ ನಮಗೆ ಜನಗಳು ಕೊಟ್ಟಿರೋದೇ ಸ್ಥಾನ ದೊಡ್ಡದು.
ಹ್ಮ್.
ಕ್ಷಮಿಸ್ಬಿಡಿ, ಬಿಟ್ಬಿಡಿ. ಏನು ಹೇಳೋದು, ದೊಡ್ಡವರೋ ಚಿಕ್ಕವರೋ, ಅವ್ರ ಕಡೆಯವರೋ ಇವ್ರ ಕಡೆಯವರೋ ಬೇಡ, ಬಿಟ್ಬಿಡಿ.
ಹ್ಮ್.
ಇದನ್ನೇನು ಗೊತ್ತಾ, ಈಗ ನಾನು ಮೊನ್ನೆ ರಾಕ್ಲೈನ್ ಅಣ್ಣ ಮಾತಾಡ್ತಿದ್ರು ನೋಡಿದೆ, ನನಗೂ ಬೇಕಾದಷ್ಟು ಮಾಡಿದ್ದಾರೆ, ನಾನು ಕಾನೂನಿಗೆ ಹೋಗಿದ್ದೀನಿ ಅಂತ.
ಹ್ಮ್. ಹ್ಮ್.
ಅವ್ರು ನೀನು ಏನು ಮಾಡೋಕ್ಕಾಗುತ್ತೆ? ಈಗ ಎದುರುಗಡೆ ಬರೋರನ್ನ ಈ ಧೀರ ಅಂತಾನೆ, ಹಿಂದೆ ಬರೋರನ್ನ ಹೇಡಿ ಅಂತಾರೆ.
ಹ್ಮ್.
ಅವ್ರು ಹೇಡಿಗಳಷ್ಟೇ ಹಿಂದೆ ಮಾಡೋರು, ಮುಂದೆ ಬರೋರು ಧೀರರು.
ಹ್ಮ್. ಹ್ಮ್.
ನಾವು ಧೀರರು, ಧೀರರ ಜೊತೆ ಬಂದು ಗುದ್ದಾಡಿದ್ರೆ ಅವರು ನಮ್ಮ ಜೊತೆ ಬಂದರೆ ಅವ್ರು ಧೀರರು, ಹಿಂದೆ ಬರೋದ್ರಿಂದ ಅವ್ರನ್ನ ಹೇಡಿಗಳು ಅಂತೀನಿ ನಾನು.
ಹ್ಮ್.
ಹಿಂದೆ ಮಾಡಬಾರ್ದು ಯಾರಿಗೂ, ನಾನು ಮಾಡಬಾರ್ದು, ನೀವು ಮಾಡಬಾರ್ದು.
ಹ್ಮ್.
ಯಾರೇ ಮಾಡಿದ್ರು ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ಕೊಳ್ಳಿ. ಆಯಿತು, ಮಾಡಿಬಿಟ್ಟಿದ್ದೀರಾ, ಇನ್ನು ಮುಂದೆ ಇದನ್ನು ಬಿಟ್ಬಿಟ್ಟು ನಾವು ಕ್ಷಮಿಸ್ತೀವಿ, ನೀವು ಬಿಟ್ಬಿಡಿ.
ಹ್ಮ್.
ದಯವಿಟ್ಟು ಇದನ್ನು ದೊಡ್ಡದು ಮಾಡಬೇಡಿ, ಆರ್ಟಿಸ್ಟನ್ನು ಡಿಸ್ಟರ್ಬ್ ಮಾಡಬೇಡಿ. ಅವ್ರದ್ದೇ ಆದ ಕರ್ತವ್ಯಗಳಿದೆ, ಅವ್ರದ್ದೇ ಆದ ಕೆಲಸಗಳಿದೆ, ಅವ್ರಿಗೆ ಆದ ಒಂದು ಟೈಮ್ ಕೊಡಬೇಕು. ದಯವಿಟ್ಟು ಬಿಡಿ, ಇಲ್ಲಿಗೆ ನಿಲ್ಲಿಸ್ಬಿಡಿ, ಇದನ್ನು ದೊಡ್ಡದು ಮಾಡೋಕ್ಕೆ ಹೋಗ್ಬಿಡಿ.
ಓಕೆ ಮ್ಯಾಮ್, ಇದು ಕೊತ್ತಲವಾಡಿ ಸಿನಿಮಾದ ಬಗ್ಗೆ ಯಶ್ ಸರ್ಗೂ ಕೂಡ ಇನ್ಫಾರ್ಮೇಷನ್ ಬೈಜಾನ್ ಹೋಗಿದೆ ಅಂತ ಕೇಳ್ಪಟ್ವಿ. ಸಿನಿಮಾದ ಬಗ್ಗೆ ಅವ್ರಿಗೆಲ್ಲ ಮಾಹಿತಿ ಹೋಗಿದೆ ಅಂತ ನಿಮ್ಗೇನಾರು ಹೇಳಿದ್ರ ಫೋನ್ ಮಾಡಿ ಅಂತ?
ಹೇಳಿರ್ತಾರೆ, ನನಗೆ ಹೇಳೋದು ಹೇಳಿದ್ದಾರೆ, ನೀನು ಹೋಗಿ ಕೇಳು. ನನಗೆ ಹೇಳಿದ್ದು ನಿನ್ನ ಹತ್ರ ಕೇಳಬೇಕು?
ಸಿನಿಮಾದ ಬಗ್ಗೆ ಎಕ್ಸ್ಪೆಕ್ಟೇಷನ್ ಅವರು.
ನನಗೆ ಹೇಳವ್ರೆ, ನೀನು ಕೇಳು, ಹಿಡ್ಕೊಬಂದು ನೀನು ಕೇಳು. ಯಶೋಧ ಪೂಜಾರಿ ಎಲ್ಲವಳೆ ಅಂತ ಹುಡ್ಕು.
ಎಸ್ ಅಮ್ಮ, ಎಸ್ ನೋಡಿ.
ನೋಡಿದ್ದಾರೆ, ಒಳ್ಳೆಯದು ಕೊಡು. ಅವ್ರ ಹತ್ರ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಒಂಥರ ಸಿಂಪಲ್ಲಾಗಿ ಅದಕ್ಕೊಂದು ಆನ್ಸರ್ ಹೇಳ್ಬಿಡ್ತಾನೆ ಅವ್ನು, ಜಾಸ್ತಿ ಹೇಳಲ್ಲ.
ಹೌದೌದು. ಹ್ಮ್.
ಇನ್ನೇನು ಮಾಡಿಬಿಟ್ಟಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಒಂದು ಹೇಳ್ತಾನೆ.
ಮಾಡ್ಬೇಡಿ.
ನೀನು ಕೇಳು, ಹೋಗಿ ಹುಡುಕೊಂಡು ಹೋಗು.
ನಮ್ಗೆ ಸಿಗಲ್ವಲ್ಲ ಅವರು.
ಹಾಂ, ಹುಡುಕ್ಬೇಕಪ್ಪ. ನಾನು ನಿನ್ನ ಜಾಗದಲ್ಲಿದ್ದರೆ ಬಿಡ್ತಿರಲಿಲ್ಲ, ಬಾಂಬೆಗೆ ಹೋಗ್ತಾಯಿದ್ದೆ. ಅಲ್ಲೋಗಿ ರೋಡಲ್ಲೆಲ್ಲ ಎಲ್ಲಿ ಯಶು, ಎಲ್ಲಿ ಯಶು ಅಂತ ನೀನು ಮಾಡು, ವಿಡಿಯೋ ಮಾಡಿ ಹಾಕು. ಯಶ್ ಎಲ್ಲವರೇ, ನಾನು ಕರ್ನಾಟಕದ ಆ್ಯಂಕರ್.
ಎಸ್ ಅಮ್ಮ,
ಕರ್ನಾಟಕದ ಆ್ಯಂಕರು ಯಶನ್ ಹುಡುಕ ಬಂದಿದ್ದೀನಿ ಅಂತ ಹಿಂದಿಲಿ ಹೇಳಿದ್ರೆ ಯಾರೋ ಒಂದು ತೋರಿಸ್ತಾರೆ, ಹೋಗು.
ಎಸ್ ಅಮ್ಮ, ಕೊತ್ತಲವಾಡಿ ಸಿನಿಮಾನ ಜನ ನನ್ನ ಆಸೆ ಕೂಡ ಹೌದು, ಬರಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಸಂಭ್ರಮಿಸಬೇಕು ಅನ್ನೋದು ಪರ್ಸ್ನಲಿ ನನ್ನ ಆಸೆ ಕೂಡ ಹೌದು. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಎಲ್ಲ ಆದಮೇಲೆ ಆ್ಯಂಡ್ ಈಗ ವೀಕ್ ಡೇಸಲ್ಲೂ ಕೂಡ ಎಲ್ಲರೂ ಥಿಯೇಟ್ರಲ್ಲೇ ಬಂದು ಆ ಸಿನಿಮಾನ ನೋಡಿ ಎಂಜಾಯ್ ಮಾಡಿ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕೊರೆಯೋಲ್ಲ ಕೊನೆಯದಾಗಿ.
ಇದುವರೆಗೂ ಹೆಂಗೆ ಸಿನಿಮಾ ನೋಡಿ ನಮಗೆ ಖುಷಿ ಆಗೋ ಥರ ನೀವು ಹರ್ಸಿದ್ದೀರ, ಅದೇ ಥರ ಮುಂದೆ ಮತ್ತೆ ನಿಮ್ಮ ರಿಲೇಷನ್ಗೆಲ್ಲ ಹೇಳಿ ಹಬ್ಬ ಆದಮೇಲೆ ಖುಷಿ ಖುಷಿಯಿಂದ ಹೋಗಿ. ನೀವು ನೋಡೋದಕ್ಕೆ, ನೀವು ಕೊಟ್ಟಿದ್ದಕ್ಕೆ ಮೋಸ ಇಲ್ಲ. ನಿಮ್ಮ ಮನೆಯಲ್ಲಿ, ನಿಮ್ಮ ಪಕ್ಕದ ಮನೆಯಲ್ಲಿ ನೀವು ಏನು ನಿಮಗೆಲ್ಲ ಇದೆ. ಹುಡುಗಿರೆಲ್ಲ ಬಂದು ಹೇಳ್ತಾ ಇದ್ದಾರೆ ನನಗೆ, ಅಮ್ಮ ಲವ್ ಸೀನ್ ತುಂಬ ಚೆನ್ನಾಗಿದೆ, ಸಾಂಗ್ ಇದೆ, ಆಮೇಲೆ ಹಳ್ಳೀಲಿ ನಮ್ಮ ಹಳ್ಳಿ ಥರ ಇದೆ ಅಂತ.
ಸಾಂಗು.
ನೀವು ಹೋಗಿ ಹಬ್ಬ ಆದಮೇಲೆ ಹೋಗಿ, ಹಬ್ಬಕ್ಕೆ ಮುಂಚೆನೂ ಹೋಗಿ, ನಿಮ್ಮ ಅಕ್ಕಪಕ್ಕದ ಮನೆಗೆ ಹೇಳಿ. ದಯವಿಟ್ಟು ಇದೇ ಥರ ಅಮ್ಮನ ಬ್ಯಾನರಲ್ಲಿ ಸಿನಿಮಾ ಬಂದರೆ ಖಂಡಿತ ಎಲ್ಲರೂ ಬಂದು ಫಸ್ಟೇ ಫಸ್ಟ್ ಶೋ ಸಿನಿಮಾ ನೋಡ್ಬೇಕು. ಲೇಟಾಗಿ ಬಂದರೆ ನಮಗೆ ಈ ಬೇರೆಯವರೆಲ್ಲ ಸ್ವಲ್ಪ ಹೇಳ್ತಾರೆ, ಇವ್ರು ಸಿನಿಮಾ ನೋಡ್ತಾ ಇಲ್ಲ. ಖಂಡಿತ ನಾನು ಸಿನಿಮಾ ನೀವು ನೋಡ್ತಿದ್ದೀರಾ, ನನಗೆ ಆ ನಂಬಿಕೆ ಇದೆ, ನಾನು ದುಡ್ಡು ಬರುತ್ತೆ, ನಾನು ಧೈರ್ಯವಾಗಿ ಮುಂದಿನ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬೋದು.